ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವೀಡಿಯೋ ಬಂದು ನಮ್ಮ ಅಕ್ಕನ ಮಗನ ಮದುವೆ ವ್ಲಾಗ್ನ ಹಾಕ್ತಾಯಿದ್ದೀನಿ. ಅಕ್ಕ ಅಂದರೆ ನನ್ನ ನನಗೆ ದೊಡ್ಡಪ್ಪನ ಮಗಳಾಗಬೇಕು ಅವರು, ಅವ್ರ ಮಗಂದು ಮದುವೆ ಇದ್ದಿದ್ದು. ಸೊ ಹಾಗಾಗಿ ನಾವು ಕೂಡ ಮದುವೆಗೆ ಹೋಗಿದ್ವಿ. ನನ್ನ ಮಗಳು ಒಂದು ಟೂ ಡೇಸ್ ಮುಂಚೆನೇ ಹೋಗಿದ್ಲು ಮದುವೆಗೆ. ಸೊ ಸ್ನಾನ ಮಾಡ್ಕೊಂಡು ಕೂತಿದ್ದಾಳೆ. ಹಾಗೆಯೇ ಬಳೆ ಶಾಸ್ತ್ರ ನಡೀತಾ ಇತ್ತು. ಎಲ್ಲರೂ ಕೂಡ ಕುತ್ಕೊಂಡು ಬಳೆ ಹಾಕಿಸ್ಕೊತಾ ಇದ್ರು. ನಾನು ಕೂಡ ಹಾಕಿಸ್ಕೊಂಡೆ. ವೀಡಿಯೋ ನಾನೇ ಮಾಡ್ತಾ ಇದ್ದಿದ್ದರಿಂದ ನನ್ನ ಒಂದು ವೀಡಿಯೋಸ್ನ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ನನಗೆ. ನಮ್ಮ ಗೌಡ್ರ ಕಡೆ ಮದುವೆ, ಗೌಡ್ರ ಮದುವೆ ಅಂದರೆ ಮೇಯ್ನ್ ನಮಗೆ ಕರಿ ಬಳೆ ಇರಬೇಕು. ಯಾರು ಯಾವುದೇ ಕಲರ್ ಬಳೆಗಳನ್ನ ಹಾಕಿಸ್ಕೊಂಡ್ರು ಲಾಸ್ಟಲ್ಲಿ ಒಂದು ಐದು ಕರೆ ಬಳೆನ ಹಾಕಿನೇ ಬಳೆಗಳು ಹಾಕೋದನ್ನು ಎಂಡ್ ಮಾಡೋದು. ತುಂಬ ಹೊತ್ತು ಹಿಡೀತು ಬಳೆ ಶಾಸ್ತ್ರ, ಸಂಜೆವರೆಗೂ ನಾಲ್ಕು ಗಂಟೆವರೆಗೂ ಬರೀ ಅದೇ ಆಯಿತು ಬೆಳಗ್ಗೆಯಿಂದ. ಅದಾದಮೇಲೆ ಮದುವೆ ಗಂಡನ್ನ ಚೌಟ್ರಿಗೆ ಕರ್ಕೊಂಡು ಹೋಗೋದಕ್ಕೂ ಮುಂಚೆ ನಮ್ಮ ಕಡೆ ಈ ರೀತಿ ಹಸೆ ಹಚ್ಚೋ ಶಾಸ್ತ್ರ ಅಂತ ಮಾಡ್ತಾರೆ. ಕೆಳಗಡೆ ಅಕ್ಕಿಲಿ ಅದೇ ಹಸೆ ರಂಗೋಲಿ ಅಂತಲೇ ಬರುತ್ತೆ, ಅದನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಮಣೆಗಳು ಹಾಕ್ಬಿಟ್ಟು ಅಪ್ಪ ಅಮ್ಮ ಮತ್ತು ಮದುವೆ ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, ಯಾರೇ ಆಗಿದ್ರೂ ಈ ಶಾಸ್ತ್ರನ ಮಾಡೇ ಮಾಡ್ತಾರೆ. ಅಂದರೆ ಅವರು ಹುಡುಗಿ ಮನೆ ಕಡೆಯವರು ಕರ್ಕೊಂಡು ಬರೋದಕ್ಕೆ ಮುಂಚೆ ಈ ರೀತಿ ಮಾಡಿಕೊಂಡು ಕರ್ಕೊಬರ್ತಾರೆ. ಹುಡುಗನ ಕಡೆಯಿಂದ ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಮುಂಚೆನೂ ಈ ರೀತಿ ಶಾಸ್ತ್ರ ಮಾಡೇ ಮಾಡ್ತಾರೆ. ಮೊದಲು ಸೋದರತ್ತೆ ಸೋದ್ರ ಮಾವ ಅಂತ ಏನಿರ್ತಾರಲ್ಲ ಅವರು ಈ ಶಾಸ್ತ್ರನ ಮಾಡ್ತಾರೆ ಫಸ್ಟು. ಅದಾದಮೇಲೆ ಮಿಕ್ಕವರು ಮನೇಲೇನು ಮದುವೆ ಮನೆಗೆ ಬಂದಿರ್ತಾರಲ್ಲ ನೆಂಟರುಗಳು, ಅವರು ಕೂಡ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಈ ರೀತಿ ಹೋಗಿ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಕಿ ಎಲ್ಲ ಹಾಕಿ ಈ ರೀತಿ ನಾನೇನು ಇವಾಗ ಅಕ್ಕಿನ ಹಾಕ್ತಾಯಿದ್ದೀನಲ್ವ ಆ ಥರ ಶಾಸ್ತ್ರನ ಮಾಡಿಬಿಟ್ಟು ಬರೋದು. ಇದೇ ಥರ ಸುಮಾರು ಜನ ಅಲ್ಲಿರೋರು ಯಾರ್ಯಾರಿಗೆ ಇಷ್ಟ ಇರುತ್ತೆ ಅವರೆಲ್ಲರೂ ಕೂಡ ಮಾಡ್ತಾರೆ. ನಾನು ಕೂಡ ಹೋಗಿ ಈ ಹಸೆ ಶಾಸ್ತ್ರನ ಮಾಡಿಬಿಟ್ಟು ಬಂದೆ. ಸೊ ನನಗೆ ಕಾಲಿಗೆ ಬೀಳಕ್ಕೆ ಬರ್ತಾಯಿದ್ದ, ನನಗೂ ಅವ್ನಿಗೆ ಏನು ಅಂಥ ಏಜ್ ಡಿಫ್ರೆನ್ಸ್ ಏನೂ ಇಲ್ಲ. ಸೊ ಹಾಗಾಗಿ ಬೇಡ ಅಂತಂದು ಹೇಳ್ಬಿಟ್ಟು ಬಂದೆ. ಅಂದರೆ ನಮ್ಮ ಕಡೆ ಈ ಶಿರಾ ಪಾವಗಡ ಎಲ್ಲ ಏನಿದೆ ಈ ಟೈಮಲ್ಲಿ ಎಸ್ಪೆಷಲಿ ತುಂಬ ಅಂದರೆ ತುಂಬಾ ಬಿಸಿಲಿರುತ್ತೆ. ಹಂಗಾಗಿ ಎಲ್ಲರದ್ದು ಮುಖಗಳು ರೆಡಿ ಆಗಿದ್ರು ಫುಲ್ ಬೆವರೆಲ್ಲ ಇಳಿದು ಮುಖಗಳೆಲ್ಲ ಸಪ್ಪೆ ಆಗೋಗ್ಬಿಟ್ಟಿತ್ತು. ಈಗ ಲಾಸ್ಟಲ್ಲಿ ಎಲ್ಲರದ್ದು ಮುಗಿದ ಮೇಲೆ ಇನ್ಯಾರೂ ಇಲ್ಲ ಅಂತ ಗೊತ್ತಾದ ಮೇಲೆ ಈ ರೀತಿ ಆರತಿ ಮಾಡಿಬಿಟ್ಟು ಅವ್ರು ಕುಣ್ ಕೂತಿರೋರಿಗೆ ಸ್ವಲ್ಪ ದೃಷ್ಟಿ ಥರ ತೆಗಿತಾರೆ.
ದೃಷ್ಟಿ ತೆಗೆದಿದ್ದಾದಮೇಲೆ ಇಲ್ಲಿಂದ ಎಬ್ಬಿಸ್ಬಿಟ್ಟು ಎಲ್ರೂ ಚೌಟ್ರಿಗೆ ಹೊರಡೋದಕ್ಕೆ ರೆಡಿ ಆಗ್ತಾರೆ ಇನ್ಮೇಲೆ. ಮತ್ತು ಈ ಹಸೆ ಹಚ್ಚಿದ್ದ ಅಕ್ಕಿನ ಏನು ಮಾಡ್ತಾರೆ ಅಂತಂದರೆ ನೋಡಿ, ಈ ರೀತಿ ತಲೆ ಮೇಲೆ ಸೆರಗು ಹಾಕ್ಕೊಂಡು ಅದನ್ನು ಒಂದು ಈ ಮರದ ಕುಡಿಗೆ ಅಂತಾರೆ ನಮ್ಮ ಕಡೆ ಇದನ್ನು, ಆ ಮರದ ಕುಡಿಗೆಗೆ ಅದನ್ನೆಲ್ಲ ಅಕ್ಕಿನ ತುಂಬಿಡ್ತಾರೆ. ಈ ಅಕ್ಕಿನ ಬೆಳಗ್ಗೆ ಮುಹೂರ್ತಕ್ಕೆ ಹೋಗೋದಕ್ಕೂ ಮುಂಚೆ ಹುಡುಗ ಹುಡುಗಿನ ಎದುರು ಬದುರು ಕರ್ಕೊಂಬರ್ತಾರಲ್ಲ, ಆವಾಗ ಅಕ್ಕಿ ಬೀರೋ ಶಾಸ್ತ್ರ ಅಂತ ಮಾಡ್ತಾರೆ. ಆ ಟೈಮಲ್ಲಿ ಈ ಅಕ್ಕಿನ ಯೂಸ್ ಮಾಡ್ಕೋತಾರೆ. ಈಗ ರಿಸೆಪ್ಷನ್ಗೆ ಅಂತ ಹೇಳಿ ಎಲ್ಲರೂ ಚೌಟ್ರಿಗೆ ಬಂದಿದ್ದಾಯಿತು. ಹಾಗೆಯೇ ಹುಡುಗ ಹುಡುಗಿ ಎಲ್ಲ ರೆಡಿ ಆಗಿಬಿಟ್ಟು ನಾವು ಆಲ್ಮೋಸ್ಟ್ ಆರು ಗಂಟೆಗೆಲ್ಲ ಚೌಟ್ರಿಗೆ ಬಂದುಬಿಟ್ಟಿದ್ವಿ. ಅದಾದಮೇಲೆ ಎಲ್ಲರಿಗೂ ಇದ್ದು ನೋಡಿರಿ, ನನ್ನ ವಿಡಿಯೋ ನಾನೇ ತಕ್ಕೊತಾ ಇದ್ದೀನಿ, ಯಾಕಂದರೆ ವಿಡಿಯೋನು ನಾನೇ ಮಾಡ್ಕೋಬೇಕು. ನನ್ನ ಮಗಳು ಎಲ್ಲರೂ ಒಟ್ಟಿಗೆ ಸೇರಿದ್ದು ಇದರಲ್ಲಿ ಕಸಿನ್ಸ್ ಜೊತೆಗೆ ಅಲ್ಲಿ ಇಲ್ಲಿ ಹೋಗ್ಬಿಡೋಳು ಅವ್ರ ಜೊತೆಯಲ್ಲಿ ಮಾತಾಡಿಕೊಂಡು. ಸೊ ಹಂಗಾಗಿ ಇದನ್ನೆಲ್ಲ ನಾನೇ ಕ್ಯಾಪ್ಚರ್ ಮಾಡ್ಕೋಬೇಕಿತ್ತು. ಆಮೇಲೆ ನಾನು ಊಟಕ್ಕೆ ಹೋಗೋಣ ಅಂತ ಹೇಳಿ ಕೆಳಗಡೆ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅವ್ರದ್ದೆಲ್ಲ ಒಂದು ವೀಡಿಯೋನ ತೆಕ್ಕೊಂಡು ಏನೇನು ಮಾಡಿಸಿದ್ದಾರೆ ಅಂತಂದೆಲ್ಲ ನೋಡಿದೆ. ನನಗೆ ಇದರಲ್ಲಿ ನಾನು ಊಟ ಮಾಡಿದಾಗ ತುಂಬ ಇಷ್ಟ ಆಗಿದ್ದು ಅಂತಂದರೆ ಒಬ್ಬಟ್ಟು ತಿನ್ನೋದಕ್ಕೆ ಅಂತ ಬಾಳೆಹಣ್ಣು ಹಾಗೆಯೇ ಹಲಸಿನ ಹಣ್ಣಿನಿಂದ ಒಂದು ರಸಾಯನ ಮಾಡಿದರು. ತುಂಬ ಅಂದರೆ ತುಂಬಾ ಟೇಸ್ಟ್ ಇತ್ತು. ಟೋಟಲಾಗಿ ಅಡುಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಸೊ ಎಲ್ಲರೂ ಕೂಡ ಊಟ ಮಾಡಿ ನಾವು ಎಲ್ಲರೂ ಒಂದು ವೀಡಿಯೋನ ಇಟ್ಕೊಳ್ಳೋಣ ಅಂತ ಹೇಳಿ ಚೌಟ್ರಿ ಮುಂದೆಗಡೆ ನಿಂತ್ಕೊಂಡು ಒಂದು ವೀಡಿಯೋನ ಇಟ್ಕೊತಾ ಇದ್ವಿ. ಇವರೆಲ್ಲ ನನ್ನ ಕಸಿನ್ ಸಿಸ್ಟರ್ಸು ಮತ್ತು ಅವ್ರ ಮಕ್ಳುಗಳು.
ಇದು ಬಂದು ಬೆಳಗ್ಗೆ ಮುಹೂರ್ತಕ್ಕೆ ಅಂತ ಮದುವೆ ಗಂಡನ ರೆಡಿ ಮಾಡ್ತಾ ಇರೋದು. ನಮ್ಮ ಕಡೆ ಈ ಥರ ಬಾಸಿಂಗ ಅಂತ ಕಟ್ತಾರೆ ಮುಹೂರ್ತಕ್ಕೆ ಹೋಗೋದಕ್ಕೂ ಮುಂಚೆ. ಅದನ್ನು ಸೋದ್ರ ಮಾವ ಕಟ್ಟಬೇಕು. ಸೊ ನಮ್ಮ ಅಣ್ಣ ಅಲ್ಲೇ ಇದ್ದರು, ನಮ್ಮ ಅಣ್ಣನ ಮಗನೇ ಈ ಕೆಲಸ ಎಲ್ಲ ಮಾಡಿದ್ದು. ಯಾಕಂದರೆ ಅವ್ರಿಗೂ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗಬೇಕಲ್ವ, ಹಾಗಾಗಿ ನಮ್ಮ ಅಣ್ಣನ ಮಗನ ಹತ್ರನೇ ಈ ಬಾಸಿಂಗ ಕಟ್ಟೋ ಶಾಸ್ತ್ರ ಎಲ್ಲ ಮಾಡಿಸಿದ್ದು. ನಮ್ಮ ಮದುವೆ ಹುಡುಗನಿಗಂತೂ ಇಡೀ ರಾತ್ರಿ ನಿದ್ದೆ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈರ್ಡ್ನೆಸ್ ಅವನ ಮುಖದಲ್ಲಿ ಕಾಣಿಸ್ತಾ ಇತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಜನ ಬಂದಿತ್ತು ರಾತ್ರಿ ರಿಸೆಪ್ಷನ್ಗೆ. ಆಲ್ಮೋಸ್ಟ್ ರಿಸೆಪ್ಷನ್ ಮುಗಿಯೋಷ್ಟೊತ್ತಿಗೆ twelve thirty one o'clock ಆಗಿತ್ತು. ಅದಾದಮೇಲೆ ನಮ್ಮದರಲ್ಲಿ ಅರಿಶಿನ ಶಾಸ್ತ್ರನ ಎಲ್ಲ ಮಾಡೋದು. ನಾನಾಗಲೇ ಹೇಳಿದ್ನಲ್ಲ, ಹಸೆ ಹಚ್ಬಿಟ್ಟು ಅದ್ರ ಮೇಲೆ ಮತ್ತೆ ಕುಂಡ್ರಿಸಿ ಅರಿಶಿನ ಹಚ್ಚಿ ಮತ್ತೆ ಹಸೆ ಶಾಸ್ತ್ರನ ಮಾಡ್ತಾರೆ. ಅದು ಮುಗಿಯೋಷ್ಟೊತ್ತಿಗೆ ಬೆಳಗ್ಗೆ ಆಗೋಗ್ಬಿಟ್ಟಿತ್ತು. ಸೊ ಬೆಳಗ್ಗೆ ಎದ್ದು ಮುಹೂರ್ತಕ್ಕೆಲ್ಲ ರೆಡಿಯಾಗಿ ನಿಂತ್ಕೊಂಡು ಈಗ ನೋಡಿ, ಒಂದು ಕಡೆಯಿಂದ ನಾವು ಹುಡುಗನ ಕರ್ಕೊಂಡು ಹೋಗ್ತೀವಿ ಮುಹೂರ್ತ ಮುಹೂರ್ತಕ್ಕೆ. ಸೊ ಅವರು ಚೌಟ್ರಿ ಕಡೆಯಿಂದ ನಮಗೆ ಎದುರಿಗೆ ಬರ್ತಾರೆ. ಎದುರಿಗೆ ಬಂದು ಈ ರೀತಿ ತಳಿ ಹಿಡ್ತಿ ತಳಿ ಹಿಡ್ದಿರ್ತಾರಲ್ಲ, ಆ ಬಟ್ಟೆನ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಹಾಗೆಯೇ ಕಳಶನೂ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡು, ಅಂದರೆ ಹುಡುಗ ಹುಡುಗಿ ಇನ್ನು ನಮ್ಮ ಹುಡುಗ ನಿಮ್ಮವನು, ನಿಮ್ಮ ಹುಡುಗಿ ನಮ್ಮವಳು, ಆ ಥರ ಈ ರೀತಿ ಮಾಡಿಕೊಂಡು ಇಲ್ಲಿಂದ ಮತ್ತೆ ಮುಹೂರ್ತಕ್ಕೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಕರ್ಕೊಂಡು ಹೋಗೋದಕ್ಕೂ ಮುಂಚೆ ಏನು ಮಾಡ್ತಾರೆ ಅಂತ ಅಂದರೆ, ನಿನ್ನೆ ಚೌಟ್ರಿ ಬರೋದಕ್ಕೂ ಮುಂಚೆ ಹಸೆ ಹಚ್ಚಿರ್ತಾರಲ್ಲ, ಅದು ಅಕ್ಕಿ ಎಲ್ಲ ಒಂದು ಇದಕ್ಕೆ ತುಂಬಿಟ್ಟಿದ್ವಿ ಅಲ್ಲ, ಆ ಅಕ್ಕಿನ ಎಲ್ಲರ ಕೈಗೂ ಕೊಟ್ಟಿರ್ತಾರೆ. ಅವರು ಇವ್ರಿಗೆ, ಅಂದರೆ ಹುಡುಗಿಯವರು ಹುಡುಗನ ಕಡೆಯವ್ರಿಗೆ, ಹುಡುಗನ ಕಡೆಯವರು ಹುಡುಗಿ ಕಡೆಯವ್ರಿಗೆ ಈ ರೀತಿ ಅಕ್ಕಿ ಬೀರೋ ಶಾಸ್ತ್ರ ಮಾಡ್ತಾರೆ. ಅಕ್ಕಿ ಬೀರ್ಬಿಟ್ಟು ಅದಾದಮೇಲೆ ಹುಡುಗನ ಜೊತೆಗೆ ಕರ್ಕೊಂಡು ಚೌಟ್ರಿ ಒಳಗಡೆ ಹೋಗೋದು. ಈಗ ಚೌಟ್ರಿ ಬಾಗಿಲಿಗೆ ಬಂದಿದ್ದಾದಮೇಲೆ ಹುಡುಗಿಯ ಅಪ್ಪ ಅಮ್ಮ ಏನಿರ್ತಾರಲ್ಲ, ಇವನಿಗೆ ಅತ್ತೆ ಮಾವ ಆಗೋರು, ಅವರು ಕಾಲು ತೊಳೆದಿದ್ದ ಶಾಸ್ತ್ರ ಎಲ್ಲ ಮಾಡ್ತಾರೆ. ಈ ಟೈಮಲ್ಲಿ ಅವರೇನಾದರೂ ಗಿಫ್ಟ್ ಏನಾದರೂ ಕೊಡೋ ಹಾಗಿದ್ರೆ ಇದೇ ಟೈಮಲ್ಲೇ ನಮ್ಮದ್ರಲ್ಲಿ ಕೊಡೋದು. ಈ ರೀತಿ ಕಾಲು ತೊಳೆದು ಶಾಸ್ತ್ರ ಎಲ್ಲ ಮುಗಿಸಿ ಅವರೇನು ಹುಡುಗನಿಗೆ ಏನಾದರೂ ಚೈನ್ ಇರ್ಬೋದು, ಉಂಗುರ ಇರ್ಬೋದು, ಏನಾದರೂ ತಂದಿದ್ದರೆ ಈ ಟೈಮಲ್ಲಿ ಅವರು ಗಿಫ್ಟ್ ಮಾಡ್ತಾರೆ. ಗಿಫ್ಟ್ ಮಾಡಿ ಈ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಹುಡುಗನ ತಾಳಿ ಕಟ್ಟೋ ಶಾಸ್ತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಮತ್ತು ಕೆಲವುದ್ರ ಕೆಲವರಲ್ಲಿ ಈ ಕಾಶಿ ಯಾತ್ರೆ ಕೂಡ ಮಾಡ್ತಾರೆ. ಬಟ್ ನಮ್ಮದ್ರಲ್ಲಿ ಕೆಲವರು ಮಾಡ್ತಾರೆ, ಕೆಲವರು ಮಾಡಲ್ಲ ಈ ಕಾಶಿ ಯಾತ್ರೆ ಅನ್ನೋ ಒಂದು ಕಾನ್ಸೆಪ್ಟು. ಅದಾದಮೇಲೆ ಕಾಲು ತೊಳೆದಿದ್ದಾದಮೇಲೆ ಡೈರೆಕ್ಟ್ ಮುಹೂರ್ತಕ್ಕೆ ಕರ್ಕೊಂಡೋಗಿ ಈ ರೀತಿ ಹುಡುಗ ಹುಡುಗಿಗೆ ಒಬ್ಬರಿಂದ ಒಬ್ಬರಿಗೆ ಕಂಕಣ ಕಟ್ಟೋ ಶಾಸ್ತ್ರನ ಮಾಡ್ತಾರೆ. ಅದಾದಮೇಲೆ ತಾಳಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ತಾಳಿ ಕಟ್ಟೋ ಶಾಸ್ತ್ರನ ಶುರು ಮಾಡ್ಕೋತಾರೆ.
ಈ ಟೈಮಲ್ಲೂ ಕೂಡ ಅಷ್ಟೇ ಎಷ್ಟು ಜನ ಸೇರಿದರು ಅಂದರೆ ನಿಜವಾಗ್ಲೂ ಕೊರೋನಾ ಆದಮೇಲೆ ನಾನು ಆಲ್ಮೋಸ್ಟ್ ಇಷ್ಟು ಜನ ಸೇರಿದ್ದ ಒಂದು ಮದುವೆನ ನೋಡಿದ್ದು ಇದೇ ಫಸ್ಟ್ ಟೈಮು. ಅಷ್ಟು ಜನ ಸೇರಿತ್ತು. ರಾತ್ರಿನೂ ಹಂಗೆ ಜನ ಇದ್ದರು, ಡೇ ಟೈಮ್ಗೂ ಅಷ್ಟೇ ಜನ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು ಮದುವೆ ಮಾತ್ರ. ತುಂಬ ವರ್ಷಗಳಾದಮೇಲೆ ಈ ರೀತಿ ಒಂದು ಮದುವೆ ಅಂತ ಎಲ್ಲರೂ ಸೇರಿ ಒಂದೊಳ್ಳೆ ಎಂಜಾಯ್ಮೆಂಟ್ ಇತ್ತು ಮದುವೆಯಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ವರ್ಷಗಳಾದಮೇಲೆ ನಮ್ಮ ಕಸಿನ್ಸ್ ಎಲ್ಲ ನಾವೆಲ್ಲ ಒಟ್ಟಿಗೆ ಸೇರಿದ್ದು, ಹಾಗಾಗಿ ಚೆನ್ನಾಗಿತ್ತು ಮದುವೆ ಮಾತ್ರ, ತುಂಬಾ ಸೂಪರಾಗಿತ್ತು. ನೋಡಿ ಎಷ್ಟು ಜನ ಸೇರಿದೆ ಅಂತನ ನೋಡಿದ್ರೇ ಗೊತ್ತಾಗುತ್ತೆ. ಅಂದರೆ ಅವರು ಕೂಡ ಅಷ್ಟೇ ಎಲ್ಲರ ಜೊತೆನೂ, ನಮ್ಮ ಅಕ್ಕ ಇರ್ಬೋದು, ಅವ್ರ ಭಾವ ಇರ್ಬೋದು, ತುಂಬ ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆಗೂ ನಡ್ಕೋತಾರೆ. ಯಾರು ಏನೇ ಒಂದು ಚಿಕ್ಕ ಫಂಕ್ಷನ್ಗೆ ಹೇಳಿದ್ರು ಅವರು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ, ಆ ಥರ ಬರ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ಅಷ್ಟೇ ಜನ ಗೌರವ ಕೊಟ್ಟು ಬಂದು ಸೇರಿತ್ತು ಅಂತಲೇ ಹೇಳ್ಬೋದು. ಮದುವೆ ನಡೆದಿದ್ದು ಬಂದು ಶಿರಾ ಚೌಟ್ರಿಲಿ ಆಗಿದ್ದು. ಕರೆಕ್ಟಾಗಿ ತಾಳಿ ಕಟ್ಟೋ ಟೈಮ್ಗೆ ಹೀಗೆ ಯಾರೋ ನಮ್ಮ ಕಸಿನ್ಸ್ ಒಬ್ಬರು ಬಂದು ಮಾತಾಡೋಕ್ಕೆ ಶುರು ಮಾಡಿದ್ರು. ಸೊ ನನಗೆ ಇಷ್ಟೆಲ್ಲ ವೀಡಿಯೋ ಮಾಡಿ ತಾಳಿ ಕಟ್ಟೋ ಶಾಸ್ತ್ರ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಅದೊಂದು ಫನ್ನಿ ಆಗಿತ್ತು ನನಗೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ. ಅದಾದಮೇಲೆ ತಾಳಿ ಪೂಜೆ ಏನು ಮಾಡ್ತಾರಲ್ವ ಕಟ್ಟಿದ ಮೇಲೆ ಅದು ನಡೀತಾ ಇತ್ತು. ಸ್ಟೇಜ್ ಮೇಲಂತೂ ತುಂಬ ಅಂದರೆ ತುಂಬಾ ಜನ ಇದ್ದರು. ಆ ಜನದಲ್ಲಿ ಸಿಕ್ಕಾಪಟ್ಟೆ ಸೆಕೆ ಬೇರೆ, ರಶಲ್ಲಿ ಒಳಗಡೆ ಹೋಗೋಕ್ಕಾಗದೆ ಆಚೆನೇ ಆರಾಮಾಗಿ ಟಿ ವಿಲಿ ನೋಡಿಕೊಂಡು ವೀಡಿಯೋನ ಮಾಡ್ಕೊಂಡಿದ್ದು. ಆಲ್ಮೋಸ್ಟ್ ಇನ್ನೇನು ಮದುವೆ ಎಲ್ಲ ಕಂಪ್ಲೀಟ್ ಆಗೋಯ್ತು. ಮದುವೆ ತಾಳಿ ಕಟ್ಟಿದ್ದೇನೆ ಜನ ಎಲ್ಲ ಆಗಲೇ ಎದ್ದು ಓಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಊಟಕ್ಕೆ ಹೋಗೋರು ಊಟಕ್ಕೆ, ಹಾಲೊಯ್ಯಕ್ಕೆ ಹೋಗೋರು ಹಾಲೊಯ್ಯೋಕ್ಕೆ, ಈ ರೀತಿ. ನಾನು ಕೂಡ ಇಲ್ಲಿಗೇ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ಮದುವೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ.